ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಏನೇನು ಬೆಳವಣಿಗೆ ಆಗಿದೆ ಅಂತ ತಿಳ್ಕೊಂಡು ಬರೋಣ. prajwaldevaraj ಅಭಿನಯದ ರಾಕ್ಷಸ ಚಿತ್ರ ತೆಲುಗಲ್ಲಿ ಬಿಡುಗಡೆ ಆಗ್ತಾ ಇದೆ, ಇದೊಂದು ಸುದ್ದಿ. ಆದರೆ ಇನ್ನು guruprasad ಅವರ ಅಭಿನಯದ ಎದ್ದೇಳು ಮಂಜುನಾಥ ಟೂ ಕೂಡ ಬಿಡುಗಡೆಗೆ ರೆಡಿಯಾಗಿದೆ. ಅದರ ಹಾಡೊಂದು ಬಿಡುಗಡೆಯಾಗಿದೆ. ಆನಂತರ ಯಾವುದು sunilsety ಅವರು ತುಳು ಚಿತ್ರರಂಗದಲ್ಲಿ ಅಭಿನಯಿಸ್ತಿದ್ದಾರೆ. ಪೈಲ್ವಾನ್ ಚಿತ್ರದಲ್ಲಿ ನೀವು ಈಗಾಗಲೇ ನೋಡಿರ್ತೀರಾ. ಹಾಗೆ ಅನೇಕ ವಿಷಯಗಳು ಇವತ್ತು ನೋಡೋಣ. ಅದಕ್ಕಿಂತ ಮೊದಲು ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಷಯಗಳು ಇದರಲ್ಲಿ ಈ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಬನ್ನಿ ವಿಷಯಗಳನ್ನು ತಿಳ್ಕೊಂಡು ಬರೋಣ. ಕನ್ನಡ ಚಿತ್ರಗಳು ಬೇರೆ ಬೇರೆ ಭಾಷೆಯಲ್ಲಿ ಬಿಡುಗಡೆ ಆಗುತ್ತಿರೋದು ನಿಮಗೆ ಗೊತ್ತೇ ಇದೆ. ಈಗಂತೂ ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಐದಾರು ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊನ್ನೆ ಉಪೇಂದ್ರ ಅವ್ರದ್ದು ಯು ಐ ಆಗಿರ್ಬೋದು, ಅನಂತರ ಸುದೀಪ್ ಅಭಿನಯದ ಮ್ಯಾಕ್ಸ್ ಆಗಿರ್ಬೋದು, ಐದಾರು ಭಾಷೆಯಲ್ಲಿ ಬಿಡುಗಡೆ ಆಯಿತು. ದೊಡ್ಡ ಮಟ್ಟಿನ ಯಶಸ್ಸು ಕೂಡ ಗಳಿಸಿತು. ಈಗ ಅದಕ್ಕೆ ಮತ್ತೊಂದು ಸೇರ್ಪಡೆಯಾಗಿದೆ. prajwaldevaraj ಅಭಿನಯದ ರಾಕ್ಷಸ ಸಿನಿಮಾ ಈಗ ತೆಲುಗು ಭಾಷೆಯಲ್ಲಿ ಕೂಡ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ. ತೆಲುಗು ವಿತರಕರು ಈ ಸಿನಿಮಾವನ್ನು ನೋಡಿ ತೆಲುಗಲ್ಲೂ ಕೂಡ ಬಿಡುಗಡೆ ಮಾಡಬಹುದು, ಮಾಡ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಪ್ರಜ್ವಲ್ ದೇವರಾಜ್ಗೆ ಇದೊಂದು ಒಳ್ಳೆಯ ಸುದ್ದಿ ಹಾಗೂ ಚಿತ್ರ ಪ್ರೇಮಿಗಳಿಗೂ ಕೂಡ ಒಂದೊಳ್ಳೆಯ ವಿಷಯ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಚಿತ್ರ ಬೇರೆ ಭಾಷೆಗೆ ಚೆನ್ನಾಗಿದೆ ಅಂತ ಅವರಾಗೆ ಬಂದು ತೆಗೆದುಕೊಳ್ಳೋದು ದೊಡ್ಡ ವಿಷಯನೇ ಹೌದು. ಹಾಗಾಗಿ prajwaldevaraj ಅವರ ಅಭಿಮಾನಿಗಳಿಗೂ ಚಿತ್ರಪ್ರೇಮಿಗಳಿಗೂ ಸಂತಸದ ವಿಷಯ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಎದ್ದೇಳು ಮಂಜುನಾಥ ಚಿತ್ರ ದೊಡ್ಡ ಮಟ್ಟಿನ ಯಶಸ್ಸು ಗಳಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಪ್ರತಿ ಮನೆಯಲ್ಲಿ ಒಬ್ಬ ಮಂಜುನಾಥ ಇರ್ತಾನೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಅದು ತಯಾರು ಮಾಡಿದರು. ಅದು ನಿಜ ಕೂಡ. ಅದೇ ಥರ ಸಿನಿಮಾ ಕೂಡ ದೊಡ್ಡ ಯಶಸ್ಸನ್ನು ಗಳಿಸಿತು. ಎದ್ದೇಳು ಮಂಜುನಾಥದ ನಿರ್ದೇಶಕರು guruprasad ಅವರು. guruprasad ಈಗ ಎದ್ದೇಳು ಮಂಜುನಾಥ ಟೂ ಮಾಡಿದ್ದಾರೆ. ಆದರೆ ಅವರು ಈಗ ತೀರಿಕೊಂಡಿದ್ದಾರೆ. ಆದರೆ ಚಿತ್ರ ಹಲವು ವರ್ಷಗಳ ಹಿಂದೆ ಅದು ಪ್ರಾರಂಭವಾಗಿತ್ತು, ಈಗ ಪೂರ್ತಿಯಾಗಿದೆ. ಹಾಗಾಗಿ ಬಿಡುಗಡೆಗೆ ಕೂಡ ಸಿದ್ಧ ಆಗಿದೆ. ಎದ್ದೇಳು ಮಂಜುನಾಥ ಒಂದು ದೊಡ್ಡ ಮಟ್ಟಿನ ಯಶಸ್ಸು ಗಳಿಸಿತ್ತು. ಅದರ ಇದರಲ್ಲೇ ಎದ್ದೇಳು ಮಂಜುನಾಥ ಟೂ ಕೂಡ ಮಾಡಿದ್ದಾರೆ ಗುರು guruprasad ಅವರೇ ನಿರ್ದೇಶಕರು. ಹಾಗಾಗಿ ಇದ್ರ ಬಗ್ಗೆ ಕೂಡ ನಿರೀಕ್ಷೆಗಳಿವೆ. ಇದರ ಹಾಡೊಂದು ಈಗ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಸಿನಿಮಾ ಕೂಡ ಬಿಡುಗಡೆ ಆಗುತ್ತೆ ಅಂತ ಚಿತ್ರರಂಗ ಹೇಳಿದೆ. ಪ್ರೆಸ್ ಮೀಟಲ್ಲಿ guruprasad ಅವರನ್ನು ನಿರ್ಮಾಪಕರು, ನಟಿ, ಸಹಕಲಾವಿದರು ಎಲ್ಲ ಅವರನ್ನು ನೆನಪು ಮಾಡಿಕೊಂಡಿದ್ರು. ಈ ಸಂದರ್ಭದಲ್ಲಿ ಅವರಿದ್ದರೆ ತುಂಬ ಓಡಾಡ್ತಾ ಎಲ್ಲ ಎಲ್ಲರನ್ನು ನಗಿಸ್ತಾ ಇದ್ರು, ಇರಬೇಕಿತ್ತು ಅಂತ ಚಿತ್ರತಂಡ ಎಲ್ಲ ನೆನೆಸಿಕೊಂಡ್ರು. ಈ ಸಿನಿಮಾ ಕೂಡ ದೊಡ್ಡ ಯಶಸ್ಸು ಆಗಲಿ, ಆ ನಂತರ guruprasad ಅವರ ಕ್ರಿಯೇಟಿವಿಟಿ ಇದರಲ್ಲಿ ಕಾಣ್ಬೋದು ಅಂತ ಅನಿಸುತ್ತೆ. ಸಿನಿಮಾ ಬಿಡುಗಡೆ ಆದಾಗ ಖಂಡಿತ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು sunilsety ಅವರು ತುಳು ಚಿತ್ರದಲ್ಲಿ ಅಭಿನಯಿಸ್ತಿದ್ದಾರೆ. sunilsety ಅವರು ನಮ್ಮವರೇ, ಕನ್ನಡದವರು. ಮೂಲತಃ ಅವರು ದಕ್ಷಿಣ ಕರ್ನಾಟಕ ಕರ್ನಾಟಕದವರು. ಬಾಲಿವುಡ್ಡಿಗೆ ಹೋಗಿ ದೊಡ್ಡ ಮಟ್ಟಿನ ಸಿನಿಮಾಗಳನ್ನು ಕೊಟ್ಟು ಯಶಸ್ಸು ಗಳಿಸಿದವರು. ಸುದೀಪ್ ಅವರು ಪೈಲ್ವಾನ್ ಚಿತ್ರಕ್ಕೆ ಅವರನ್ನು ಕರೆದುಕೊಂಡು ಬಂದಿದ್ದರು, ಕನ್ನಡದಲ್ಲೂ ಕೂಡ ಅಭಿನಯಿಸಿದ್ರು. ಈಗ ತುಳು ಚಿತ್ರದಲ್ಲಿ ಅವರು ಅಭಿನಯಿಸಲಿದ್ದಾರೆ. ರೂಪೇಶ್ ಶೆಟ್ಟಿ ಅಂದರೆ biggboss ವಿನ್ನರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ, ಅವರು ಕೂಡ ನಟನೆ ಮಾಡ್ತಾ ಇದ್ದಾರೆ. ಈ ತಿಂಗಳೇ ಶೂಟಿಂಗ್ ಕೂಡ ಆಗಲಿದೆ ಮಂಗಳೂರಲ್ಲಿ ಅಂತ ರೂಪೇಶ್ ಶೆಟ್ಟಿ ಹೇಳಿಕೊಂಡಿದ್ದಾರೆ. ಇದೊಂದು ರಾಜಕೀಯ ಹಿನ್ನೆಲೆ ಇರುವ ಚಿತ್ರ, ಹಾಗಾಗಿ ಅವ್ರ ಬಗ್ಗೆ ನಾವು ಕೇಳಿಕೊಂಡ್ವಿ, ಅವರು ಖುಷಿಯಾಗಿ ಒಪ್ಕೊಂಡ್ರು. ಯಾಕಂದರೆ ಅವರಿಗೂ ತುಳು ಚಿತ್ರದಲ್ಲಿ ಅಭಿನಯಿಸಬೇಕು ಅಂತ ಆಸೆ ಇತ್ತು. ಅವರು ಇದುವರೆಗೆ ತುಳು ಚಿತ್ರರಂಗದಲ್ಲಿ ಯಾವುದೇ ಚಿತ್ರದಲ್ಲಿ ಅಭಿನಯಿಸಿರಲಿಲ್ಲ. ತಮ್ಮ ಭಾಷೆ, ತಮ್ಮ ಊರು, ತಮ್ಮ ನಾಡಿನ ಬಗ್ಗೆ ಅವರಿಗೆ ಅವರದೇ ಆದ ಒಂದು ಅಭಿಮಾನ ಇತ್ತು. ಅದನ್ನು ಅವರು ಈ ಚಿತ್ರದಲ್ಲಿ ಪೂರೈಸಿಕೊಳ್ತಾ ಇದ್ದಾರೆ. ಹಾಗಾಗಿ ಚಿತ್ರ ಆದಷ್ಟು ಬೇಗ ಮೂಡಿ ಬರಲಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ಸಿನಿಮಾ ವಿಷಯಗಳು ಮುಂದಿನ ಭಾಗದಲ್ಲಿ ನಿಮಗೆ ಸಿಗಲಿದೆ. Thank you.